ಈ ಶಾಸ್ತ್ರ ಕೇಳಕ್ ಹೋಗ್ತೀವಲ್ಲ, ವಾದಿಗಳ ಭಯ. ಯಾಕೆಂದ್ರೆ ಒಂದೇ ಹೆಸರಿನವ್ರು 4 ಜನ ಇರ್ತಾರೆ, 4 ಚಂದ್ರ ಗ್ರಹಗತಿಗಳೇ ವ್ಯತ್ಯಾಸ ಆಗ್ಬಿಡ್ತಾವೆ. ಮೊದ್ಲೆಲ್ಲ ಶಾಸ್ತ್ರ ಒಂದು ಲೆಕ್ಕಾಚಾರ ಇತ್ತು, ಈಗಿಲ್ಲ. ಮೊದಲು ಜನ್ಮ ರಾಶಿ ಬರೀತಾ ಇದ್ರಲ್ಲಪ್ಪ, ನಾರ್ಮಲ್ ಆಗಿ ಹುಡ್ತಾ ಇದ್ರು ಮಕ್ಕಳು ಸಹಜವಾದ ಹೆರಿಗೆ. ಈಗೆಲ್ಲ ಇವರೇ ಡೇಟ್ ಹಾಕ್ಬಿಟ್ಟು ಆಪರೇಷನ್ ಮಾಡಿಸ್ಕೊ ಬಂದ್ಬಿಟ್ಟು ನನ್ನ ಮಗ ರಾಜಯೋಗದಲ್ಲಿ ಹುಟ್ಟವನೆ ಅಂದ್ರೆ ಹೆಂಗ್ ನಂಬ್ಕಮ್ಮ ನಾವು? ಇವನೇ ಡೇಟ್ ತಗೊಂಡು ನಾವು ಡಾಕ್ಟರ್ ಹತ್ರ ಸೋಮವಾರ ಬೆಳಗ್ಗೆ 9 ಗಂಟೆ ಒಳ್ಳೆ ನಕ್ಷತ್ರ ಆಪರೇಷನ್ ಮಾಡಿ ಎತ್ತಾಕ್ಬಿಡಿ ಮಗುನ ಅಂತ. ಮತ್ತೆ ಅದೆಲ್ಲಿ ಸಿಗ್ತಾನೆ ರಾಶಿ ನಕ್ಷತ್ರಕ್ಕೆ ಅವನು? ಅದೆಂಗ್ ರಾಜಯೋಗ ಬರ್ತದ ಅವನಿಗೆ? ಆಲೋಚನೆ ಮಾಡ್ಬೇಕಲ್ಲ ನಾವು. ಶಾಸ್ತ್ರ ಲೆಕ್ಕಾಚಾರ, ನಾವು ಕೇಳಬಹುದನ್ನ ಕೇಳಬಹುದೇ ಹೊರತು ಕೇಳಬಾರ್ದನ್ನ ಕೇಳಲಿಕ್ಕೆ ಆಗೋದಿಲ್ಲ. ಯಾರೋ ಸಮನಹಳ್ಳಿನ ಕರ್ಕೊಂಡು ಹೋದ ಸರ್ಜಾಪುರಕ್ಕೆ ಹೆಂಡ್ತಿಗೆ ಹೆರಿಗೆಗೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ದ. ಮೊದಲನೇ ಮಗು ಅಲ್ವಾ, ಆಸೆ ಕುತೂಹಲ. ಡಾಕ್ಟ್ರ್ ಹೇಳಿದ್ರು, ನೋಡಪ್ಪ 3 ಗಂಟೆ ತನಕ ನೋಡುವ, ನಾರ್ಮಲ್ ಆಗ್ಬೇಕು ಡೆಲಿವರಿ, ಸಹಜವಾದ ಹೆರಿಗೆ ಆಗ್ಬೇಕು, ಆಗ್ಲಿಲ್ಲ ಅಂದ್ರೆ ಆಪರೇಷನ್ ಮಾಡುವ 3 ಗಂಟೆಗೆ ಅಂದ. ಇವನ್ಗೊಂದು ಕುತೂಹಲ, ಏನು ಹೆಣ್ಮಗು ಆಗುತ್ತೋ ಗಂಡು ಮಗು ಆಗುತ್ತೋ ಅಂತ. ಡಾಕ್ಟ್ರೇ ಒಂದು ಪ್ರಶ್ನೆ ಅಂದ, ಏನು 3 ಗಂಟೆಗೆ ಮಗು ಆಗುತ್ತಲ್ಲ, ಹೆಣ್ಣಾಗ್ಬೋದಾ ಗಂಡ ಆಗ್ಬೋದಾ ಅಂದ. 3 ಗಂಟೆಗೆ ಬಾಯ್ ಹೇಳ್ತೀನಿ ಅಂದ್ರೆ ಅವರು. ಈಗ ಹೇಳಕ್ಕಾಗಲ್ಲ, ಹೋಗ ಕೆಲಸ ನೋಡಿ, ಯಾವುದೋ ಒಂದು ಆಗುತ್ತೆ ಅಂದ್ರೆ. ಇವನಿಗೆ ಕುತೂಹಲ, ಯಾವ ಮಗು ಆಗ್ಬೋದು, ಯಾರನ್ನ ಕೇಳಲಿ ಅಂತ ಬರ್ತಾನೆ. ಹಾಸ್ಪಿಟ್ಲು ಮುಂದೆ ಒಬ್ಬ ಶಾಸ್ತ್ರ ಹೇಳೋನ್ ಕೂತ್ಕೊಂಡ್ಬಿಟ್ಟವನೆ. ಆಹಾ, ಇವನ್ನೇ ಕೇಳ್ಬೇಕು. ಅಂಗಡಿಗೆ ಹೋದ, ಎಲೆ ಅಡಿಕೆ ಎತ್ಕೊಂಡ, ಮೇಲೊಂದು 500 ರೂಪಾಯಿ ನೋಟ್ ಇಟ್ಬಿಟ್ಟ. ನಮಸ್ಕಾರ ಗುರುಗಳೇ, ಹೇಳಪ್ಪ ಹೇಳಪ್ಪ. ಅವ್ನು ಖುಷಿ ಆಗ್ಬಿಟ್ಟ. ಯಾರೂ ಬಂದಿರ್ಲಿಲ್ಲ ಶಾಸ್ತ್ರದವ್ರು, ಇವನ್ ಸದ್ಯ 11 ಗಂಟೆಗೆ ಇವನಾರ ಬಂದಲ್ಲ. ಏನಿಲ್ಲ ಸ್ವಾಮಿ, ನನ್ನ ಹೆಂಡತಿ ಕರ್ಕೊಂಬಂದು ಈಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೀವ್ನಿ, ಡಾಕ್ಟ್ರ್ ಹೇಳ್ತವ್ರೆ 3 ಗಂಟೆಗೆ ಹೆರಿಗೆ ಆಗುತ್ತೆ ಅಂತ. ನನಗೆ ಒಂದು ಕುತೂಹಲ, ಹೆಣ್ಮಗು ಆಗುತ್ತಾ ಗಂಡು ಮಗು ಆಗುತ್ತಾ ಅಂತ. ಸ್ವಲ್ಪ ಪಂಚಾಂಗ ನೋಡಿ ಹೇಳಿ, ಹೆಣ್ಣಾಗುತ್ತಾ ಗಂಡಾಗುತ್ತಾ ಅಂದ. ಅವನ ಮನ್ಸಲ್ಲೇ ಅನ್ಕಂಡ, ನಾನೇನು ಸ್ಕ್ಯಾನಿಂಗ್ ಮಿಷಿನ್ ಮಾಡಿಕ ಕೂತೀವನ ಇಲ್ಲಿ, ಈ ನನ್ನ ಮಗ ಎಂಥ ಶಾಸ್ತ್ರ ಕೇಳೋಕ್ ಬಂದವನೇ. ಹೇಳಿದ್ರೆ 500 ಬರ್ತದೆ, ಹೇಳ್ದೆ ಹೋದ್ರೆ ಅದು ಹೋಯ್ತದಲ್ಲಪ್ಪ. ಅವರು ಆಹಾ ಕೂತ್ಕೋ ಕೂತ್ಕೋ, ಯಾವ ಊರು ನಿಮ್ದು? ಸಮನಹಳ್ಳಿ. ಆಹಾ ಹಾ, ಒಳ್ಳೆ ಹಾಸ್ಪಿಟ್ಲ್ ಇದು. ಹೌದು ಸ್ವಾಮಿ, ನಮಗೂ ಗೊತ್ತು, ಡಾಕ್ಟ್ರ್ ಅವರೆಲ್ಲ ತುಂಬ ಒಳ್ಳೆ ಡಾಕ್ಟ್ರು, ಏನು ತೊಂದರೆ ಇಲ್ಲ, ಮಗು ಆಗುತ್ತೆ ಹೋಗು ಅಂದ. ಅದು ನಂಗೂ ಗೊತ್ತು ಕಣಯ್ಯ, ನೀನು ಹೇಳ್ಬೇಕು, ನಾನು ಹೇಳ್ತಿರು ಸರಿಯಾಗಿ ಅರ್ಥ ಮಾಡ್ಕೋ ನೀನು. ಹೆಣ್ಣ ಗಂಡ, ಓ ಹಂಗ ಹೇಳ್ತೀನಿ ಕೂತ್ಕೋ, ಕೋಪ ಮಾಡ್ಕೋಬೇಡ, ಟೆನ್ಷನ್ ತಗೋಬಾರ್ದು, ಒಳ್ಳೇದಲ್ಲ, ಕೂತ್ಕೋ. ಹೆಸರು ಬರ್ಕೊಂಡು, ನಿನ್ನ ಹೆಂಡತಿ ಹೆಸರೇನಪ್ಪ? ಬರ್ಕೊಂಡ. ನಿನ್ನ ಹೆಸರು ಬರ್ಕೊಂಡ. ಆಹಾ ಆಹಾ, ಎಂಥ ಯೋಗವಂತರು ನೀವು. ಆ ಮಗು ಹುಟ್ಟಿದ ಮೇಲೆ ನೀವಿನ್ನೂ ಉನ್ನತಿ ಆಗ್ತೀರಿ, ಆ ಮಗು ಹುಟ್ಟಿದ ಮೇಲೆ ನಿಮ್ಮ ಮನೆಯೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಆನಂದವಾಗಿ ಹೋಗು ಅಂದ.
ಅಯ್ಯೋ, ನೀನೇನ್ ನನ್ಗೆ ಹೇಳ್ತಿರೋದು ಅರ್ಥ ಆಯ್ತಿದ್ಯಾ ನಿನಗ? ಹೆಣ್ಮಗ ಆಗುತ್ತಾ ಗಂಡ್ಮಗ ಆಗುತ್ತೆ ಹೇಳಯ್ಯ. ಆಯ್ತು ಸುಮ್ಮನೆ ಕೋಪ ಮಾಡ್ಕೊಂಬೇಡ ಕಣಯ್ಯ, ಹೇಳ್ತೀನಿ. ಆಹಾ, ಲೆಕ್ಕ ಹಾಕಿರು 1 2. ಏನಪ್ಪ ಹೇಳೋದು ಇವನು ನೆಗೆದು ಬಿದ್ದು ಅವನಿಗೆ 500 ರೂಪಾಯಿ ಎತ್ಕೊಂಡಾಯ್ತಾನಲ್ಲಿ ಇವಾಗ. ನನ್ನ ಲೆಕ್ಕಾಚಾರದ ಪ್ರಕಾರ ತಾಯಿ ಮಗು ಆರೋಗ್ಯವಾಗಿರ್ತಾರೆ ಅಂದ. ಎತ್ಕೊಂಡೆ ಬಿಟ್ಟ ಅವನು. ನೀನು ಇಲ್ದೇ ಇರೋದೆಲ್ಲ ಹೇಳ್ತಿಲ್ಲ. ಇಡಪ್ಪ ಆಯ್ತು, ಇಡಯ್ಯ ಇಡಯ್ಯ, ನಿನಗೇನು ಎರಡರಲ್ಲಿ ಒಂದು ಹೇಳ್ಬೇಕು, ಇಡ ನೋಡು. ನಿನ್ನ ಯೋಗ ಬಲ ಲೆಕ್ಕ ಹಾಕ್ತೆ, ನಿನ್ನ ಹೆಂಡತಿ ಯೋಗ ಬಲ ಲೆಕ್ಕ ಹಾಕ್ತೆ, ಎಲ್ಲ ಲೆಕ್ಕ ಹಾಕಿ ನೋಡಿದ ಪ್ರಕಾರ ನನ್ನ ಪ್ರಕಾರ ಗಂಡ ಆಗ್ಲೇಬೇಕು, ಮಿಸ್ ಆದ್ರೆ ಹೆಣ್ಣಾಯ್ತದ ಹೋಗು ಅಂದ. ಸರಿಯಾದ ಮಗ ಇವನು. ಶಾಸ್ತ್ರೇ ವಾದಿ ಭಯಂ, ಭೋಗಕ್ಕೆ ರೋಗದ ಭಯ, ಕುಲಕ್ಕೆ ಚ್ಯುತಿಯ ಭಯ, ಶಾಸ್ತ್ರಕ್ಕೆ ವಾದಿಗಳ ಭಯ, ಬಲೆ ರಿಪು ಭಯ. ಯಾರು ನಾನು ರೌಡಿ ಅಂತಾನಲ್ಲ, ಅವನಿಗಿರುವಷ್ಟು ಭಯ ಈ ಜಗತ್ತಲ್ಲಿ ಯಾರಿಗೂ ಇಲ್ಲ. ಎಳ್ನೀರ್ ಕೊಚ್ಚು ಮಚ್ಚಂದ್ರು ಓಡ್ಬಿಡ್ತಾನ ಅವನು. ನಾವು ಮಚ್ಚ ತಂದ ಎಳ್ನೀರ್ ಕೊಚ್ಚು ಅಂತೀವಿ ನಾವು. ಯಾಕೆ ಅವನಿಗೆ ಭಯ, ನನ್ನ ಯಾರು ಕೊಂದು ಬಿಡ್ತಾರೋ, ನಾನಷ್ಟು ಚೆನ್ನಾಗಿ ಕೊಂದಿವನಲ್ಲ, ಎದುರಿಸ್ತಾವನಲ್ಲ. ಏರಿಯಾದಲ್ಲಿ ಹೆಂಗೆ ಗೊತ್ತಾ ನಮ್ಮ ಮಾವ ಮೇಂಟೈನ್ ಮಾಡಿರೋದು ಅಂತಾನೆ, ಕೊಯ್ ಅಂದ್ರೆ ಸಾಕು ಓಡ್ಬಿಡ್ತಾನ ಅವನು. ಪೊಲೀಸ್ ಜೀಪ್ ಬಂದ್ರೆ ನಾವು ನಮಸ್ಕಾರ ಸಾ, ಏನ್ ಸಮಾಚಾರ ಇಲ್ಲಿ ಅಂತ ಕೇಳ್ತೀವಿ ನಾವು ಪೊಲೀಸವರು. ಅವ್ನು ಕೇಳೋದಿಲ್ಲ, ಭಯ. ಆದ್ರೆ ಎಲ್ಲಾ ಕಡೆ ಭಯ ಇದೆ. ಭಯ ಇಲ್ಲದೆ ಇರುವುದು ಎಲ್ಲಿ ಅಂದ್ರೆ ಶಂಭೋ ಪದವು ನಿರ್ಭಯೋ. ಎಲ್ಲಿ ದೇವರೇ ಅಂತೀವೋ, ಶಿವನೇ ಅಂತೀವೋ, ತಿಮ್ಮಪ್ಪ ಅಂತೀವೋ, ಅಲ್ಲಿ ಭಯ ಇಲ್ಲ. ಕಗ್ಗತ್ತಲ ರಾತ್ರಿ, ಇವತ್ತೇನೋ ಮೊಬೈಲ್ ಬಂದ್ರೆ ಅಲ್ಲಿ ನಿಂತ್ಕೊಂಡು ಗೇಟಲ್ಲಿ ಕಾರ್ ಎತ್ಕೊಂಬಾರೋ ಅಂತ ತಗೊಂಡು ಹೋಗ್ತಾನೆ ಹುಡುಗ. 40 ವರ್ಷದಿಂದ ಹಂಗಿರ್ಲಿಲ್ವಲ್ಲ. ಎಲ್ಲಿಂದಾರೋ ಬರ್ಬೇಕಾರೆ ತಾಯಿ ಅಂದ್ರು ತಂದೆ ಅಂದ್ರು, ಬೆಂಗಳೂರಿನ ಬಂದು ಮಧ್ಯರಾತ್ರಿ 12 ಗಂಟೆ ಕಾರ್ಗತ್ತಲು, ಬೆಳಕಿಲ್ಲ, ಆಗ ಬರ್ಬೇಕಾದ್ರು ಏನನ್ಕ ಬತ್ತಿದ್ರು, ತಿಮ್ರಾಯಪ್ಪ ತಿಮ್ರಾಯಪ್ಪ ಅನ್ಕಂಡೆ ಸಮ್ನಳ್ಳಿ ಸೇರ್ತಿದ್ದವರು. ಮನ್ಸಿನ ತುಂಬಾ ದೇವರೇ ಅವ್ರಿಗೆ. ಅದಕ್ಕೆ ದೈವ ಬಲೇ ಬಲಂ. ಆದ್ರೆ ಈ ಮಣ್ಣಿಗೊಂದು ಗುಣ ಇದೆ, ಯಾವುದು ಗೊತ್ತಾ? ಜನನ ಮರಣಗಳು ಚಕ್ರಗಳು, ಜನನ ಮರಣಗಳು ಚಕ್ರಗಳು, ಜನಿಸಿದ ಮೇಲೆ ಬಾಳಲೇಬೇಕು, ಬಾಳಿದ ಮೇಲೆ ಸಾಯಲೇಬೇಕು, ಜನನ ಮರಣಗಳೇ ಚಕ್ರಗಳು. ಬಾಲ್ಯ ಯೌವನ ವಾರ್ಧಕ್ಯ ಕಳೆಯುತ್ತಲಿರುವುದು ನಿರಂತರ. ರೋಗ ರುಜಿನ ಬಿಡದೆ ನಿನ್ನ ಕಾಡುತ್ತಲಿಹುದು ತಿಳಿ ಮನುಜ. ಸಾವೇ ಸತ್ಯ, ಸ್ವರ್ಗವೇ ನಿತ್ಯ.
ಸಾವೇ ಸತ್ಯ, ಸ್ವರ್ಗವೇ ನಿತ್ಯ, ನರಕದ ಮಾರ್ಗವ ತಪ್ಪಿಸಬೇಕು. ಜನನ ಮರಣಗಳು ಚಕ್ರಗಳು ಚಕ್ರಗಳು ಚಕ್ರಗಳು. ಸಭಾ ಸುನೀಲ್ ಅಂತ ಅಕ್ಷರಕ್ಕೆಲ್ಲ ನುಡಿಸ್ತಾನೆ ನೋಡಿ. ಚಕ್ರಗಳು ಚಕ್ರಗಳು ಚಕ್ರಗಳು. 100 ರೂಪಾಯಿ ಸೇರಿಸ್ಕೊಡ್ಮ ಇವತ್ತು ಅವ್ರಿಗೆ. ಹೆಂಗ ಬಡೀತಾರೆ ನೋಡಿ. ನೋಡು ಅವನೆಷ್ಟು ಖುಷಿ ಆದ ನೋಡಿ. ಬಾಲ್ಯ ಯೌವನ ವಾರ್ಧಕ್ಯ ಕಳೆದ ಮೇಲೆ ಸಾವು. ಈ ಮಣ್ಣಲ್ಲಿ ಯಾರು ಮೆಟ್ಟುತ್ತಾರೋ ಅವ್ರ ಪ್ರಾಣ ಬಿಡೋದೆ. ಹಾಗೆ ಶ್ರೀ ವಿಷ್ಣು ಮಹಾವಿಷ್ಣು ದ್ವಾಪರಾಯುಗದಲ್ಲಿ ಶಿಶುಪಾಲ ದಂತವಕ್ರರ ಸಂಹಾರ ಮಾಡಲಿಕ್ಕೋಸ್ಕರವಾಗಿ ಕೃಷ್ಣಾವತಾರವನ್ನ ತಾಳಿದರೆಗೆ ಬಂದ. ಕೃಷ್ಣಾವತಾರ, ಕೃಷ್ಣ ಅಂದ್ರೆ ದೇವರು ಅಂತೀವಿ ನಾವೆಲ್ಲ. ಅಂತ ಶ್ರೀಕೃಷ್ಣ ಕೂಡ ಈ ಲೋಕವನ್ನು ಬಿಟ್ಟು ಹೋಗುವಾಗ ದೇಹ ಇಲ್ಲೇ ಬಿಟ್ಟು ಹೋದದ್ದು, ಅವನಿಗೂ ಸಾವೇ ಬಂದದ್ದು. ಎಂಥ ಸಾವು? ಈಗಂತೀವಲ್ಲ ಕೊಲೆ ಅಂತ, ಕೊಂದಾಕ್ಬಿಟ್ರು ಅಂತೀವಲ್ಲ, ಕೃಷ್ಣನದು ಕೊಲೆನೇ ಲೆಕ್ಕ ಅದು. ಯಾಕಂಗಾಯ್ತು, ಹಂಗಾಗ್ಲಿಕ್ಕೆ ಕಾರಣ ಏನು ಅನ್ನೋದೇ ಇವತ್ತಿನ ಕಥಾಭಾಗ. ನಮ್ಮ ಬೆಂಗಳೂರು ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಸಮನಹಳ್ಳಿ ಗ್ರಾಮದ ಗೌರಮ್ಮ ತಿಮ್ಮರಾಯ ರೆಡ್ಡಿಯವರ ಸುಪುತ್ರರಾದಂಥ ಅಶೋಕ್ ರೆಡ್ಡಿಯವರ ವೈಕುಂಠ ಸಮಾರಾಧನೆ ಅಂಗವಾಗಿ ಶ್ರೀಕೃಷ್ಣ ವೈಕುಂಠಾರೋಹಣ ಅನ್ನುವಂತಹ ಕಥಾಭಾಗವನ್ನ ನಿರೂಪಣೆ ಮಾಡ್ತಾ ನಾವು ನೀವೆಲ್ಲರೂ ಕೂಡ ಅವರಿಗೆ ಶಿವ ಸಾಹಿತ್ಯ ದಕ್ಕಲಿ ಅಂತ ಬೇಡೋಣ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಮುಚಕುಂದ ವರದ ಗೋವಿಂದ, ಪುಂಡರೀಕ ವರದ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ. ಹರಿಕತೆ ಕೇಳುವ ಸೌಭಾಗ್ಯವೇ ಮಗೆ ಒದಗಿ ಬಂದಿಹುದು ದೈವದ ಬಲದೆ. ಹರಿಕತೆ ಕೇಳುವ ಸೌಭಾಗ್ಯವೇ ಮಗೆ ಒದಗಿ ಬಂದಿವು ದೈವದ ಬಲದಿ. ಕೇಳುವ ಸುಜನರು ಎಲ್ಲರೂ ಸೇರಿ ಶ್ರೀಹರಿಯ ಆಚರಿತ್ರೆಯ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ಸೀತಾರಾಮ ರಾಮ ರಘುಕುಲ ಸೋಮ ನೀಲಮೇಘ ಶ್ಯಾಮ ರಾಕ್ಷಸ ಭೀಮ ನಿಸ್ಸೀಮ ಧಾಮ ರಾಮ. ದ್ವಾಪರಾಯುಗದಲ್ಲಿ ಧರಣಿಯ ಲೋಭಕ್ಕಾಗಿ ಕದನ, ಬಂಧು ಬಾಂಧವರ ನಡುವೆ ಘೋರವಾದ ಕದನ.
ಯುದ್ಧ ಪ್ರಾರಂಭ ಅಂದೇಟ್ಗೆ ಎದ್ದು ಹೊಂಟೋದ್ರಲ್ಲಪ್ಪ. ಆಯ್ತು, ನಿಧಾನಕ್ಕೆ ಹೋಗ್ಬರ್ರ, ನಿಧಾನಕ್ಕೆ ಹೋಗ್ಬರ್ರ. ಆಯ್ತು, ಏನ್ ಪುಟ್ಟಕ್ಕಳು ಮಕ್ಕಳು ಧಾರಾವಾಹಿ ಇದು ನೋಡ್ತಾ ಕೂತ್ಕೊಳ್ಳಕ್ಕೆ. ಆಯ್ತು, ಹೋಗ್ಬಿಟ್ಟು ಬನ್ನಿ. ಕದನ ಪ್ರಾರಂಭವಾಯಿತು. ಆ ಕುರುಕ್ಷೇತ್ರವೆಂಬ ಘೋರ ಸಂಗ್ರಾಮದಲ್ಲಿ ಕೌರವರ 11 ಅಕ್ಷೋಹಿಣಿ ಸೈನ್ಯ, ಪಾಂಡವರ 7 ಅಕ್ಷೋಹಿಣಿ ಸೈನ್ಯ, ನಾಮಾವಶೇಷ. ಕಾರಣ, ಭೂಭಾರವನ್ನಿಳುವುದೇ ತನ್ನ ಕಾರ್ಯ ಅಂತ ಬಂದಿದ್ದ ಭಗವಂತ ಕೃಷ್ಣ. ಈ ಭೂಲೋಕದ ಭಾರ ತಗ್ಗಬೇಕು ಅಂತ ಬಂದಿದ್ದ, ಹಾಗೆ ಭೂಭಾರ ತಗ್ಗಿತು. ರಕ್ಕಸ ಸ್ವರೂಪನಾಗಿದ್ದಂಥ ದುರ್ಯೋಧನ, ಅವನ ಸಹೋದರ ದುಶ್ಯಾಸನ ಸಮೇತ 101 ಮಂದಿ ಕೌರವರು, ಅವರ ಮಕ್ಕಳು, ಕೌರವನ ಪರವಾಗಿ ನಿಂತಂತ ಭೀಷ್ಮ, ದ್ರೋಣ, ಕರ್ಣ, ಅತಿರಥ ಮಹಾರಥರೇ ಮೊದಲಾಗಿ ಇತ್ತ ಪಾಂಡವರ ಪರವಾಗಿ ನಿಂತಂತ ವಿರಾಟರಾಯ ಅವನ ಮಕ್ಕಳು, ದ್ರುಪದರಾಜ ಸಮೇತವಾಗಿ ವೀರ ಅಭಿಮನ್ಯುವಿನ ಮರಣದೊಂದಿಗೆ ಉಪಪಾಂಡವರನ್ನು ಕಳೆದುಕೊಂಡಿದ್ದಾರೆ ಪಾಂಡವರು. ಸುಮ್ಮನೆ ಗೆಲುವು ದಕ್ಕಲಿಲ್ಲ ಯಾರಿಗೆ? ಧರ್ಮರಾಯನಿಗೆ. ಧರ್ಮರಾಜ್ಯ ಸ್ಥಾಪನೆ ಸುಮ್ಮನೆ ಆಗಲಿಲ್ಲ. ಆ ಸ್ಥಾಪನೆ ಹಿಂದೆನೂ ಕೂಡ ಒಳ್ಳೆಯವರು ಪ್ರಾಣ ಬಿಟ್ಟುಬಿಟ್ರು. ವಿರಾಟ ರಾಜ ಸತ್ತ, ಶಿಖಂಡಿ ಪ್ರಾಣ ಬಿಟ್ಟ, ಅಭಿಮನ್ಯು ಸತ್ತ, ಉಪಪಾಂಡವರು ತಲೆ ಕತ್ತರಿಸ್ಬಿಟ್ಟ ಅಶ್ವತ್ಥಾಮ. ನೋಡ್ಲಿಕ್ಕಷ್ಟೇ ಚಂದ ಬದುಕು ಎಲ್ರದು, ಅದರಿಂದ ದೊಡ್ಡ ದುರಂತ ಇರ್ತದೆ. ಯಾರೋ ಚೆನ್ನಾಗಿದ್ದಾರೆ ಅಂದ್ರೆ ಇನ್ಯಾರೋ ಬಲಿಯಾಗಿದ್ದಾರೆ ಅಂತ ಅರ್ಥ. ಎಷ್ಟೋ ಮಕ್ಕಳು ಕಳ್ಕೊಂಡ್ರು ಪಾಂಡವರು ಕೂಡ. ಕೊನೆಗಾಲದಲ್ಲಿ ಯುದ್ಧದ ಸಂದರ್ಭವನ್ನ, ಜಯವನ್ನ ಆಚರಿಸುವಂತ ಸಂದರ್ಭದಲ್ಲಿ ಅಶ್ವತ್ಥಾಮ ಸೂತಕ ಮಾಡಿಬಿಟ್ಟ, ಅಲ್ಲೂ ಮಕ್ಕಳ ತಲೆ ಕತ್ತರಿಸ್ಬಿಟ್ಟ. ಇಂಥ ಘೋರ ಸಂಗ್ರಾಮ ಮುಗಿಯಿತು. ಎರಡೂ ಕಡೆ ದುಃಖ, ಎರಡೂ ಕಡೆ ದುಃಖ, ಎರಡೂ ಕಡೆ ಸಂತೋಷ ಇಲ್ಲ. ಯಾಕೆ ಅಂದ್ರೆ ಅಭಿಮನ್ಯು ಕಳ್ಕೊಂಡು ಸುಭದ್ರೇನು ಕಣ್ಣೀರಾಗ್ತಿದ್ದಾಳೆ, ದುರ್ಯೋಧನ ಕಳ್ಕೊಂಡು ಗಾಂಧಾರಿ ಕಣ್ಣೀರಾಗ್ತಾ ಇದ್ದಾಳೆ. ಎಲ್ಲ ಕಡೆಯೂ ದುಃಖ. ಹೇಗಿದೆ ಆ ರಣಭೂಮಿ? ಎತ್ತ ನೋಡಿದರ ಶವಗಳ ರಾಶಿ, ಕಿತ್ತು ತಿನ್ನುತ್ತಿವೆ ರಣ ಹತ್ತುಗಳು. ಎತ್ತ ನೋಡಿದರ ಶವಗಳ ರಾಶಿ, ಕಿತ್ತು ತಿನ್ನುತ್ತಿವೆ ರಣ ಹತ್ತುಗಳು. ಭೂತ ಪಿಶಾಚಿಯ ಚೀತ್ಕಾರ ಕುರುಕ್ಷೇತ್ರ ರಣಭೂಮಿಯಲ್ಲಿ. ಭೂತ ಪಿಶಾಚಿಯ ಚೀತ್ಕಾರ ಕುರುಕ್ಷೇತ್ರ ರಣಭೂಮಿಯಲ್ಲಿ. ನೋಡಲು ಸಾಧ್ಯವೇ ರಣಭೂಮಿ, ರಕ್ತದಿಂದಲೇ ತೊಯ್ದಿಹುದು.
ಕಣ್ಣೀರಗಿಡುವ ಎಂಗಳ ಎರುತ ಗೋಳಾಡುತ್ತಿರುವರು ಶವಗಳ ನೋಡಿ. ಕಣ್ಣೀರಗಿಡುವ ಎಂಗಳ ಎರುತ ಗೋಳಾಡುತ್ತಿರುವರು ಶವಗಳ ನೋಡಿ. ಅರಿವನೆತ್ತರೂ ಕೊಳತಿದೆ ದುರ್ನಾತವತ ಬೀರುತ್ತಿದೆ. ನೋಡಲು ರಣಭೂಮಿ ಆಹಾರೌದ್ರವಿದೋ, ನೋಡಲು ರಣಭೂಮಿ ಆಹಾ ರೌದ್ರವಿದೋ. ವಿಭತ್ಸವಾದ ರಣಭೂಮಿ, ಎಲ್ಲಿ ನೋಡಿದರೂ ಶವಗಳ ರಾಶಿ, ಕಿತ್ತು ತಿನ್ನುವ ರಣಹದ್ದುಗಳು, ಅಲ್ಲಲ್ಲಿ ಅಲ್ಲಲ್ಲಿ ಕೊಳೆತು ನಾರುವ ಶವಗಳ ರಾಶಿಯ ನಡುವೆ ತಮ್ಮವರ ಶವವನ್ನು ಹುಡುಕುತ್ತಿರುವ ಹೆಣ್ಣುಗಳು. ಗಂಡನನ್ನು ಕಳೆದುಕೊಂಡ ಹೆಂಡತಿ ಹುಡುಕ್ತಾ ಇದ್ದಾಳೆ, ಮಕ್ಕಳ ಕಳೆದುಕೊಂಡ ಎತ್ತವರು ಹುಡುಕ್ತಾ ಇದ್ದಾರೆ. ಇತ್ತ ಧರ್ಮರಾಯನಿಗೆ ಪಟ್ಟಾಭಿಷೇಕದ ಸಂಭ್ರಮ, ಅತ್ತ ರಣಭೂಮಿಯಲ್ಲಿ ನೊಂದವರ ಕಣ್ಣೀರು. ಒಂದು ಕಡೆ ವೈಶಂಪಾಯನ ಎನ್ನುವ ಸರೋವರ, ಆ ಸರೋವರದ ಸನಿಹದಲ್ಲಿ ಮಹಾಮಾತೆಯೊಬ್ಬಳು ಕಣ್ಣೀರಾಗ್ತಾ ಇದ್ದಾಳೆ. ಮಗನ ಶವದ ಮೇಲೆ ಬಿದ್ದು ಗೋಳಾಡ್ತಾ ಇದ್ದಾಳೆ. ಯಾರ ಶವ ಅದು? ಅವನೇ ಛಲದಂಕಮಲ್ಲ ಉರಗ ಪತಾಕ ಅಷ್ಟೈಶ್ವರ್ಯ ಸಂಪನ್ನ ಕುರುಕುಲದ ಯುವರಾಜ ಕಲಿ ಸ್ವರೂಪ ಸುಯೋಧನ. ಯಾರ ಶವ ಅದು? ಅವನೇ ದುರ್ಯೋಧನ. ಛಲದಂಕಮಲ್ಲ ಉರಗ ಪತಾಕ ಕಲಿ ಸ್ವರೂಪ, ಆ ಛಲವನ್ನು ಬಿಡೆ ನೆಲವನ್ನು ಕೊಡೆ ಅಂದಿದ್ದವನವನು. ಕೊಡೋಕೆ ಯಾರ ನೆಲ ಇದು, ಯಾರ ನೆಲ ಇದು ಕೊಡೋಕೆ ಬಿಡೋಕೆ? ಎಲ್ಲೋ RTC ಪಟ್ಟೆ ಮಾಡ್ಕೊಂಡು ಇಟ್ಕ ಕೂತೀವಿ ಅಷ್ಟೇ ನಾವು. ಅಲ್ಲದಷ್ಟೇ ನಮ್ಮ ಹೆಸರು ಎಲ್ಲಾ ಕಡೆ ಹೆಸರು ಓಡಾಡ್ಬೇಕಂತ ಆಸೆ, ಇನ್ವಿಟೇಷನ್ ಹೆಸರು ಬರಬೇಕು ಅಂತ ಆಸೆ, RTC ಹೆಸರು ಬೇಕಂತ ಆಸೆ, ಆಧಾರ್ ಕಾರ್ಡ್ ನೇಮ್ ಸರಿಯಾಗಿರ್ಬೇಕು ಅಂತ ಆಸೆ. ಎಲ್ಲ ಮುಗಿದು ಕೊನೆಗೆ ತಿಥಿ ಕಾರ್ಡ್ ಬಂದು ಸ್ಟಾಪ್ ಆಯ್ತು. ಅದು ಎಂಡಿಂಗ್ ಡೆಡ್ ಎಂಡ್ ಕಾರ್ಡ್, ಅದು ತಿಥಿ ಕಾರ್ಡು. ಎಲ್ಲ ಕಾರ್ಡು ದಬಾಕೊಂಡು ಹೋದು ಅಂತ. ಶಾಶ್ವತವಾದ ಕೊನೆ ಡೆಡ್ ಎಂಡ್ ಕಾರ್ಡ್ ತಿಥಿ ಕಾರ್ಡ್. ಬರ್ತ್ ಸರ್ಟಿಫಿಕೇಟ್ ಶುರುವಾಗಿ ಡೆತ್ ಸರ್ಟಿಫಿಕೇಟ್ ಬಂದು ತಿಥಿ ಕಾರ್ಡ್ ಹೊಡ್ಸಿದ್ರೆ ಮುಗೀತು ಜೀವನ. ದುರ್ಯೋಧನಂತ ದುರ್ಯೋಧನ ದುರ್ಮರಣಕ್ಕೀಡಾದ. ಯಾವ ತೊಡೆ ತಟ್ಟಿ ಆ ಹೆಣ್ಣನ್ನು ಕರೆದ್ನೋ, ಬಾ ಕೂತ್ಕೋ ಅಂದ. ಯಾರವಳು? ಸಹೋದರರ ಪತ್ನಿ.
ಕರಿಬೋದಾಗೆ ಕರಿಬೋದ? ನಾವು ಆಲೋಚನೆ ಮಾಡ್ಬೇಕು. ಕೆಟ್ಟತನ ಹುಟ್ಟುಬಿಟ್ಟಿದೆ ಈ ಜಗತ್ತಿನೊಳಗೆ. ಅತ್ತಿಗೆ ಆದವಳು ತಾಯಿ ಸಮಾನ, ತಮ್ಮನ ಹೆಂಡತಿ ಮಗಳ ಸಮಾನ. ಇವೆಲ್ಲ ಗೌರವ ಇಟ್ಕೊಂಡಿದ್ರೆ ಬದುಕು, ಎಲ್ಲ ಗೌರವ ಇಟ್ಕೊಂಡಿದ್ರೆ ಬದುಕು. ಏನಂದ ದುರ್ಯೋಧನ? ಬಾ ಕೂರು ಊರು ಮೇಲೆ, ಬಾ ತೊಡೆ ಮೇಲೆ ಕೂತ್ಕೋ ಅಂದ. ಅಂದ ಭೀಮ, ಯಾವ ತೊಡೆ ತಟ್ಟಿ ನನ್ನ ಮಡದಿ ಕರೆದು ಆ ತೊಡೆ ಮುರಿದು ಹಾಕ್ತೀನಿ ನಿನಗೆ ಅಂದ. ತೊಡೆ ಮುರಿದು ಹಾಕ್ತೀನಿ ಅಂದ. ಕುಡ್ರಿ, ಟೀ ಕುಡಿಯಲ್ವಾ? ಓಟಿ ಅದು ಬಾಗ್ಲು ಹಾಕ್ಬಿಟ್ಟು ವರ್ಷ ಬಾಗ್ಲು ಬೆಳಗ್ಗೆ ಕೊಡ್ತೀನಿ. ಮೊದಲು ಹೇಳ್ಬೇಕಲ್ವ ನೀವು, ನಾನು ಇದೇ ಕೈಯೇ ಓಡ್ತಾ ಇಲ್ಲ ಅಂತೀನಿ. ಸಮಸ್ಯೆ ಇಲ್ಲಿದೆ, ಇಲ್ಲೊಂದು ಸಮಸ್ಯೆ ಇದೆ, ಅದಕ್ಕೊಂದು ಪರಿಹಾರ ಮಾಡಿಸುವ. ರಘುವಣ್ಣಂಗಾರ ಹೇಳಿದ್ರೆ ಆ ಕೂಗೂರಿಂದಾರ ಎತ್ಕೊ ಬರ್ತಿದ್ರು, ಗಾಡೀಲಿ ಇಟ್ಕೊಂಬರೋದು, ಪರವಾಗಿಲ್ಲ. ನೋಡಿ, ಆ ದುರ್ಯೋಧನ ಏನೋ ಸತ್ತು ಬಿದ್ದ, ಸತ್ತೋರ್ಗೆಲ್ಲ ದುಃಖ, ಬದುಕಿರೋ ತಾನೆ. ಅಶೋಕ್ ರೆಡ್ಡಿ ಅವ್ರು ಕಳ್ಕೊಂಡು ಅವ್ರ ಹೆಂಡತಿ ಮಕ್ಕಳು ಅಳೋದೀಗ, ಅವರೇನೋ ಸಂತೋಷವಾಗಿ ವೈಕುಂಠಕ್ಕೆ ಹೋದ್ರು, ಇನ್ನೊಂದಷ್ಟು ದಿವಸ ಇರಬೇಕಿತ್ತಲ್ಲ ಅಂತ ಅವ್ರ ದುಃಖ. ಆದರೆ ಒಬ್ಬರೆಲ್ಲ ಇಬ್ಬರೆಲ್ಲ 101 ಮಂದಿ ಮಕ್ಕಳು ಕಳ್ಕೊಂಡಿದ್ದಾಳೆ. ಯಾರು? ಅವಳೇ ಗಾಂಧಾರಿ, ಮಹಾಮಾತೆ, ಗಾಂಧಾರ ದೇಶದ ರಾಜಕುಮಾರಿ. ಗಂಡ ಕಾಣದ ಪ್ರಪಂಚವನ್ನು ನಾ ಕಾಣುವುದು ಬೇಡ ಅಂತ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡ ಮಹಾಸಾಧ್ವಿ ಅವಳು. ಆ ಗಾಂಧಾರಿ ಬದುಕು ನೋಡಿ ಅಂತ ಬದುಕು ಅವಳದು, ಆ ತಾಯಿದು ಗೊತ್ತಾ? ಇಡೀ ಜೀವನ ದುರಂತ. ಕಣ್ಣಿಲ್ದೋನಿಗೆ ಮದುವೆ ಮಾಡಿದ್ರು ತಂದು ಅವಳನ್ನಾಗ. ಆಕೆ ಅನ್ಕೊಂಡ್ಲು, ಕಣ್ಣಿಲ್ದೋನಿಗೆ ಮದುವೆ ಮಾಡ್ತಿರಲ್ಲಪ್ಪ, ನನಗೆ ಯಾಕೋ ಕಣ್ಣು ಅಂತ ಬಟ್ಟೆ ಕಟ್ಕೊಂಡ್ಲು. ಹುಟ್ಟದ ಆರಭ್ಯ ದುಃಖ, ಮಕ್ಕಳು ಸರಿ ಹೋಗ್ಲಿ ಅಂತ ಏನೇನೋ ಮಾಡಿದ್ಲು ಅವಳು, ಪಾಪ ಏನೇನೋ ಮಾಡಿದ್ಲು. ಆದ್ರೆ ಅವಳಲ್ಲಿ ಒಂದೇ ಒಂದು ದುರಾಸೆ ಇತ್ತು, ನನ್ನ ಮಗನೇ ರಾಜನಾಗಬೇಕು ಅಂತ. ಅರ್ಹತೆ ಇದ್ದು ಒಂದು ರಾಜನಾಗಬೇಕು ಅನ್ಲಿಲ್ಲ. ಆದ್ರೆ ಕೆಟ್ಟ ಮೇಲೆ ಬುದ್ಧಿ ಬಂತು, ಯುದ್ಧಕ್ಕೆ ಹೋಗ್ತೀನಿ ಆಶೀರ್ವಾದ ಮಾಡು ಅಂದ್ರೆ ಮಾತ್ರ ಯಥೋ ಧರ್ಮಸ್ತಥೋ ಜಯ ಅಂದ್ಬಿಟ್ಲು. ದುರ್ಯೋಧನ ಬಂದು ಕೇಳ್ಕೊಂಡ, ಅಮ್ಮ ಯುದ್ಧಕ್ಕೆ ಹೋಗ್ತಿದ್ದೀನಿ ಆಶೀರ್ವಾದ ಮಾಡು. ಹೋಗು ಮಗನೇ, ನೀನೇ ಗೆದ್ದು ಬಾ ಅನ್ಲಿಲ್ಲ ಅವಳು. ಯಾರಲ್ಲಿ ಧರ್ಮವಿದೆಯೋ ಅವ್ರಿಗೆ ಗೆಲ್ತಾರ ಹೋಗು, ಯಥೋ ಧರ್ಮಸ್ತಥೋ ಜಯ. ಕೊನೆಗೂ ಆ ತಾಯಿ ಆಶೀರ್ವಾದನೇ ಫಲಿಸಿದ್ದು, ಧರ್ಮ ಇದ್ದ ಕಡೆ ಗೆಲುವಾಗಿದ್ದು. ಆದ್ರೆ ಮಗ ತಾನೇ, ಅದೇ ಮಗನ ಶವದ ಮೇಲೆ ಬಿದ್ದು ಗಾಂಧಾರಿ ಕಣ್ಣೀರಿಡುತ್ತಿದ್ದಾಳೆ. ಕಂದ, ತೊರೆದೆಯ ದೇಹವ ಮಗನೇ, ಸಹಿಸಲಾರೆನು ಈ ವೇದನೆ. ತೊರೆದೆಯ ದೇಹವ ಮಗನೇ, ಸಹಿಸಲಾರೆನು ಈ ವೇದನೆ. ಆಸೆಯಿಲ್ದಲಿ ಸಲಹಿದ ಕಂದ, ಆಸೆಯಿಂದಲೇ ಸಲಹಿದ ಕಂದ ಹಸು ನುಯ್ಗಿದ ಇಲ್ದೋ, ಹಸು ನೀಗಿದ ಎಲ್ದೋ ಕಂದ, ಹಸು ನೀಗಿದ ಇಲ್ದೋ ಮಗನೇ ಮರೆಯಾದೆಯ ಸುಯೋಧನ ಮಾತೆಯ ಬಿಟ್ಟು ದೂರಾದೆಯ ಕಂದ, ಮಗನೇ ಮರೆಯಾದೆಯ ಸುಯೋಧನ ಕಂದ ಮಗನೇ. ಧರಣಿಯ ನಾಳುವ ನನ್ನಯ್ಯ ಸುತನು ಎಂದು ಕನಸು ಕಾಣುತ್ತಿದ್ದೆ ನಾನು. ಧರಣಿಯ ನಾಳುವ ಎನ್ನಯ್ಯ ಸುತನು ಎಂದು ಕನಸು ಕಾಣುತ್ತಿದ್ದೆ ನಾನು. ಧಾರಾಶಾಯಿಯಾಗಿ ಉರುಳಿದೆ ಭೀಮನಿಲ್ದ ಮಗನೇ ನೀನು ಸಹಿಸಲೆಂತೋ ಈ ಸಂಕಟವ ಕಂದ, ನಿನ್ನನ್ನು ತೊರೆದೆಗೆ ಬದುಕಲಿ ಸಹಿಸಲೆಂತೋ ಈ ಸಂಕಟವ ಮಗನೇ ಸುಯೋಧನ ಕಂದ ಕಂದ. ಕಂದ ಸುಯೋಧನ, ಅದೆಷ್ಟು ಆಸೆ ಹೊತ್ತು ನೂರಾರು ಕನಸು ಕಟ್ಟಿ ನಿನ್ನನ್ನು ಎಮ್ಮರದಂತೆ ಬೆಳೆಸಿದ್ದೆನೋ ನನ್ನ ಮಗನೇ. ನನ್ನ ಮಗ ಇಂದಲ್ಲ ಮುಂದಲ್ಲ ಎಂದಾದರೊಂದು ದಿನ ಈ ಧರಣಿಯನ್ನು ಸ್ವಸಾಮರ್ಥ್ಯದಿಂದ ಆಳುತ್ತಾನೆ. ಆ ವಿಚಾರವನ್ನು ಕಣ್ಣಿಂದ ನೋಡಲಾಗದಿದ್ದರೂ ಕಿವಿಯಾರ ಕೇಳಿ ಆನಂದ ಪಡಬೇಕೆಂದು ಕಾಯುತ್ತಿದ್ದನಲ್ಲೋ. ಕಟ್ಟ ಕಡೆಯದಾಗಿ ವೃದ್ಧಾಪ್ಯ ಸವೆದು ಸಾವು ಸಮೀಪಿಸಿದಾಗ ಈ ಹತಭಾಗ್ಯ ಗಾಂಧಾರಿಯ ಬಾಯಿಗೆ ನನ್ನ ಮಗ ಸುಯೋಧನ ನೀರೆರೆಯುತ್ತಾನೆಂದು, ಜಲತರ್ಪಣೆ ನೀಡುತ್ತಾನೆಂದು ಕಾಯುತ್ತಿದ್ದನಲ್ಲೋ ಮಗನೇ. ಇಂಥ ಸಮಯದಲ್ಲಿ ಈ ವೃದ್ಧಾಪ್ಯದಲ್ಲಿ ಕುರುಡನಾದ ಪತಿ ಕಟ್ಟಿಕೊಂಡು, ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಪರರ ಮನೆಯಲ್ಲಿ ಬದುಕಬೇಕಾದ ಸ್ಥಿತಿ ತಂದಿಟ್ಟು ಓದೆಯಲ್ಲ ಕಂದ, ಓದೆಯಲ್ಲೋ ಸುಯೋಧನ. ಅಯ್ಯೋ, ಈ ಜಗತ್ತಿನಲ್ಲಿ ನನ್ನ ಮಕ್ಕಳು ಮಾಡಬಾರದ್ದೇನು ಮಾಡಿದರು? ದಾಯಾದಿ ಮಾತ್ಸರ್ಯ ನನ್ನ ಮಕ್ಕಳಿಗೆ ಮಾತ್ರವಿತ್ತೆ, ಪಾಂಡವರಿಗಿರಲಿಲ್ಲವೇ?
ಮಾಡುವುದು ಧರ್ಮಯುದ್ಧ ಎಂದ ಕೃಷ್ಣ ಮಾಡಿದ್ದೇನು ಅಧರ್ಮಯುದ್ಧವನ್ನ. ಶಿಖಂಡಿಯನ್ನು ಮುಂದೆ ನಿಲ್ಲಿಸಿ ಭೀಷ್ಮರ ಸೋಲಿಸಿದ. ಧರ್ಮರಾಯನ ಬಾಯಲ್ಲಿ ಸುಳ್ಳನ್ನಾಡಿಸಿ ದ್ರೋಣರ ಕೊಲ್ಲಿಸಿದ. ರಥದ ಚಕ್ರ ಊತಿದ್ದರು ಕರ್ಣನ ಕೊಲೆ ಮಾಡಿಸಿದ. ಗದಾಯುದ್ಧದ ನಿಯಮ ಗೊತ್ತಿದ್ದರು ಹಲಧರನನ್ನು ದೂರವಿರಿಸಿ ನನ್ನ ಮಗನ ತೊಡೆ ಬುಡಿಸಿದನಲ್ಲ ಕೃಷ್ಣ, ಪಾಪಿ ನೀನು. ಈ ಹತಭಾಗ್ಯ ಗಾಂಧಾರಿ ಅನುಭವಿಸಿದ ಒಡಲ ಸಂಕಟ ನಿನಗೂ ತಟ್ಟದೆ ಬಿಡದು ಕೃಷ್ಣ ಎಂದು ಬಗಸೆ ಧೂಳ ಬಾಚಿಕೊಂಡು ಆ ತಾಯಿ ಹೇಳ್ತಿದ್ದಾಳೆ, ಎಲವೆಲವೋ ಕೃಷ್ಣ, ನಾಶವಾಗಲಿ ನಿನ್ನ ವಂಶವೆನ್ನುತ್ತಾ, ನಾಶವಾಗಲಿ ನಿನ್ನ ವಂಶವೆನ್ನುತ್ತಾ ಶಾಪವಿತ್ತಳು ತಾಯಿ ಗಾಂಧಾರಿ ಕೋಪದಿ. ನಾಶವಾಗಲಿ ನಿನ್ನ ವಂಶವೆನ್ನುತ್ತಾ ಶಾಪವಿತ್ತಳು ತಾಯಿ ಗಾಂಧಾರಿ ಕೋಪದಿ. ಕುರು ಪಾಂಡವರು ಬಡಿದಾಡಿದಂತೆ ಯಾದವರು ಎಲ್ಲರೂ ಬಡಿದಾಡಿ ಸಾಯಲಿ. ಗಾಂಧಾರಿ ಅನುಭವಿಸಿದ ಈ ಸಂಕಟವ ಯಾದವರ ಪತ್ನಿಯರು ಅನುಭವಿಸಿ ತೀರಲಿ. ನಾಶವಾಗಲಿ ಯಾದವ ವಂಶ ಎಂದು ಇತ್ತಳು ಗಾಂಧಾರಿ ಶಾಪವ. ನಾಶವಾಗಲಿ ಯಾದವ ವಂಶ ಎಂದು ಇತ್ತಳು ಗಾಂಧಾರಿ ಶಾಪವ.